Hi friends, welcome to my channel. I need a little help. ನನಗೆ ಸ್ವಲ್ಪ ಸಹಾಯ ಬೇಕು. I need a little help. ನನಗೆ ಸ್ವಲ್ಪ ಸಹಾಯ ಬೇಕು. Do one thing, you go. ಒಂದು ಕೆಲಸ ಮಾಡು, ನೀನು ಹೋಗು. Do one thing, you go. ಒಂದು ಕೆಲಸ ಮಾಡು, ನೀನು ಹೋಗು. I feel like going out. ನನಗೆ ಹೊರಗೆ ಹೋಗಬೇಕೆಂದು ಅನಿಸುತ್ತಿದೆ. I feel like going out. ನನಗೆ ಹೊರಗೆ ಹೋಗಬೇಕೆಂದು ಅನಿಸುತ್ತಿದೆ. You may ask him. ನೀನು ಅವನಿಗೆ ಕೇಳಬಹುದು. You may ask him. ನೀನು ಅವನಿಗೆ ಕೇಳಬಹುದು. Tell me how to do. ಹೇಗೆ ಮಾಡಬೇಕೆಂದು ಹೇಳಿ. Tell me how to do. ಹೇಗೆ ಮಾಡಬೇಕೆಂದು ಹೇಳಿ. Anything can happen. ಏನು ಬೇಕಾದರೂ ಆಗಬಹುದು. Anything can happen. ಏನು ಬೇಕಾದರೂ ಆಗಬಹುದು. This is very expensive. ಇದು ತುಂಬ ದುಬಾರಿಯಾಗಿದೆ. This is very expensive. ಇದು ತುಂಬ ದುಬಾರಿಯಾಗಿದೆ. Everything will be fine. ಎಲ್ಲವೂ ಸರಿಯಾಗುತ್ತದೆ. Everything will be fine. ಎಲ್ಲವೂ ಸರಿಯಾಗುತ್ತದೆ. Do you have change? ನಿಮ್ಮ ಬಳಿ ಚಿಲ್ಲರ್ ಇದೆಯಾ? Do you have change? ನಿಮ್ಮ ಬಳಿ ಚಿಲ್ಲರ್ ಇದೆಯಾ? How do you know? ನಿನಗೆ ಹೇಗೆ ಗೊತ್ತು? How do you know? ನಿನಗೆ ಹೇಗೆ ಗೊತ್ತು?
You should have told me. ನೀನು ನನಗೆ ಹೇಳಬೇಕಿತ್ತು. You should have told me. ನೀನು ನನಗೆ ಹೇಳಬೇಕಿತ್ತು. I have had food. ನಾನು ಊಟ ಮಾಡಿದ್ದೇನೆ. I have had food. ನಾನು ಊಟ ಮಾಡಿದ್ದೇನೆ. Where should I go? ನಾನು ಎಲ್ಲಿಗೆ ಹೋಗಬೇಕು? Where should I go? ನಾನು ಎಲ್ಲಿಗೆ ಹೋಗಬೇಕು? I will not spare you. ನಾನು ನಿನ್ನನ್ನು ಬಿಡುವುದಿಲ್ಲ. I will not spare you. ನಾನು ನಿನ್ನನ್ನು ಬಿಡುವುದಿಲ್ಲ. I can't find the key of bike. ನನಗೆ ಬೈಕಿನ ಕೀ ಸಿಗುತ್ತಿಲ್ಲ. I can't find the key of bike. ನನಗೆ ಬೈಕಿನ ಕೀ ಸಿಗುತ್ತಿಲ್ಲ. I can't find your home. ನನಗೆ ನಿಮ್ಮ ಮನೆ ಸಿಗುತ್ತಿಲ್ಲ. I can't find your home. ನನಗೆ ನಿಮ್ಮ ಮನೆ ಸಿಗುತ್ತಿಲ್ಲ. I have no other option. ನನ್ನ ಹತ್ತಿರ ಬೇರೆ ದಾರಿ ಇಲ್ಲ. I have no other option. ನನ್ನ ಹತ್ತಿರ ಬೇರೆ ದಾರಿ ಇಲ್ಲ. I can't believe it. ನನಗೆ ನಂಬಲು ಆಗುತ್ತಿಲ್ಲ. I can't believe it. ನನಗೆ ನಂಬಲು ಆಗುತ್ತಿಲ್ಲ. This is impossible. ಇದು ಅಸಾಧ್ಯ. This is impossible. ಇದು ಅಸಾಧ್ಯ. Let's go together. ನಾವಿಬ್ಬರು ಸೇರಿ ಹೋಗೋಣ. Let's go together. ನಾವಿಬ್ಬರು ಸೇರಿ ಹೋಗೋಣ. Wait for me. ನನಗಾಗಿ ಕಾಯಿರಿ. Wait for me. ನನಗಾಗಿ ಕಾಯಿರಿ. Nobody came here. ಯಾರೂ ಇಲ್ಲಿಗೆ ಬರಲಿಲ್ಲ. Nobody came here. ಯಾರೂ ಇಲ್ಲಿಗೆ ಬರಲಿಲ್ಲ.
I have cooked food. ನಾನು ಅಡುಗೆ ಮಾಡಿದ್ದೇನೆ. I have cooked food. ನಾನು ಅಡುಗೆ ಮಾಡಿದ್ದೇನೆ. Whom should I ask? ನಾನು ಯಾರನ್ನು ಕೇಳಬೇಕು? Whom should I ask? ನಾನು ಯಾರನ್ನು ಕೇಳಬೇಕು? I will reach in a while. ನಾನು ಸ್ವಲ್ಪ ಸಮಯದಲ್ಲಿ ತಲುಪುತ್ತೇನೆ. I will reach in a while. ನಾನು ಸ್ವಲ್ಪ ಸಮಯದಲ್ಲಿ ತಲುಪುತ್ತೇನೆ. Thank you for watching. Subscribe my channel.